ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಬರೇ ಐವತ್ತು ರೂಪಾಯಲ್ಲಿ ಐದು ಲೀಟ್ರ್ ಸಾವಯವ ಹ್ಯೂಮಿಕ್ ಆ್ಯಸಿಡ್ ಹೆಂಗೆ ಮಾಡೋದು ಅಂತ ಹೇಳ್ತೀನಿ ನೋಡಿ. ಸೊ ನಾನು ಇದನ್ನು ಬೇರೆ ಯೂಟ್ಯೂಬ್ ಚಾನಲ್ ನೋಡಿದ್ದೆ, ಒಂದು ಸರಿ ಆಲ್ರೆಡಿ ತಯಾರಿಸಿದ್ದೀನಿ. ಇದು ಸೆಕೆಂಡ್ ಟೈಮ್ ಮಾಡ್ತಿರೋದು. ಬನ್ನಿ ಇವಾಗ ಏನೆಲ್ಲ ಬೇಕು, ಏನೆಲ್ಲ ಸಾಮಗ್ರಿ ಬೇಕು ಅಂತ ನೋಡೋಣ. ಸೊ ಮೊದಲಿಗೆ ನಾಲ್ಕು ಲೀಟ್ರು ದೇಸಿ ಹಸುವಿನ ಗಂಜಲ, ಒಂದು ಲೀಟ್ರು ದೇಸಿ ಹಸುವಿನ ಮಜ್ಜಿಗೆ, ಹುಳಿಯಾದರೂ ಸರಿ ಫ್ರೆಶ್ ಆದರೂ ಸರಿ ನಡೆಯುತ್ತೆ. ಸೊ ಆಮೇಲೆ ಒಂದು ಹತ್ತು ಲೀಟ್ರದ್ದು ಏರ್ ಟೈಟ್ ಕಂಟೈನರು, ಇನ್ನೂರು ಗ್ರಾಮು ಸಾವಯವ ಬೆಲ್ಲ. ಸೊ ಇಷ್ಟಿದ್ರೆ ಸಾಕು. ಸೊ ಇದು ಏರ್ ಔಟ್ ಮಾಡೋಕ್ಕೆ ಒಂದು ಸೆಟಪ್ ಮಾಡ್ಕೊಂಡಿದ್ದೀನಿ. ಈ ಸೆಟಪ್ಪಲ್ಲಿ ಒಂದು ಔಟ್ಲೆಟ್ ಇಟ್ಟು ಏರ್ ಔಟ್ ಮಾಡ್ತೀನಿ. ಇದಕ್ಕೇನೆಲ್ಲ ಬೇಕು ಅಂದರೆ ಒಂದು ಡ್ರಿಲ್ ಬಿಟ್ಟು, ಸಿಕ್ಸ್ಟೀನ್ ಎಮ್ ಎಮ್ ಡ್ರಿಲ್ ಬಿಟ್ಟು, ಒಂದು ವಾಷರು ಏರ್ ಟೈಟ್ ಆಗೋದಕ್ಕೆ, ಅದಕ್ಕೆ ಒಂದು sixteen M M connector washer connect ಮಾಡೋದಕ್ಕೆ, ಅದಕ್ಕೊಂದು ಚಿಕ್ಕ ಲ್ಯಾಟ್ರು ಒಂದು ಅರ್ಧ ಅಡಿ. ಸೊ ಇಷ್ಟನ್ನು ಕನೆಕ್ಟ್ ಮಾಡಿಬಿಟ್ಟು ಎಂಡಲ್ಲಿ ಒಂದು ಟ್ಯಾಪ್ ಇಡಿ. ಸೊ ಟ್ಯಾಪ್ ತಿರುಗಿಸಿದ್ರೆ ಏರ್ ಔಟ್ ಆಗುತ್ತೆ. ಸೊ ಇಷ್ಟು ಸೆಟಪ್ಪು. ಸರಿ ಬನ್ನಿ ಇವಾಗ ಹೆಂಗೆ ಮಾಡೋದು ಅಂತ ನೋಡೋಣ. ಈ ಏರ್ ಟೈಟ್ ಕಂಟೈನರಲ್ಲಿ ನಾಲ್ಕು ಲೀಟ್ರು ಗಂಜಲ ಇದೆ. ಆ ಗಂಜಲಕ್ಕೆ ಒಂದು ಲೀಟ್ರು ದೇಸಿ ಹಸುವಿನ ಮಜ್ಜಿಗೆನ ಮಿಕ್ಸ್ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಹುಳಿ ಮಜ್ಜಿಗೆ ತಗೊಂಡಿದ್ದೀನಿ. ನೀವು ಫ್ರೆಶ್ ಸಿಕ್ಕರೆ ಫ್ರೆಶ್ ತೊಗೋಬೋದು, ಹುಳಿ ಸಿಕ್ಕಿದ್ರೆ ಹುಳಿ ಮಜ್ಜಿಗೆ ಇಟ್ಕೋಬೋದು, ತೊಂದರೆ ಇಲ್ಲ, ನಡೆಯುತ್ತೆ. ಸೊ ಗಂಜಲ ಅದರಲ್ಲಿ ಯೂರಿಕ್ ಆ್ಯಸಿಡ್ ತುಂಬ ಇರುತ್ತೆ. ಸೊ ಮತ್ತು ಇದಕ್ಕೆ ಹುಳಿ ಮಜ್ಜಿಗೆ ಮಿಕ್ಸ್ ಮಾಡಿದಾಗ ಅಸಿಡಿಕ್ ರಿಯಾಕ್ಷನ್ ಆಗ್ತಿದೆ. ನೋಡ್ಬೋದು ನೀವು ಅಲ್ಲಿ ಹೆಂಗೆ ಅಸಿಡಿಕ್ ರಿಯಾಕ್ಷನ್ ಆಗ್ತಿದೆ ಅಂತ. ಈ ಸೊಲ್ಯೂಷನ್ಗೆ ನಾವು ತಗೊಂಡಿರೋ ಟೂ ಹಂಡ್ರೆಡ್ ಗ್ರಾಮ್ ಅಷ್ಟು ಬೆಲ್ಲನ ಇವಾಗ ಸೇರಿಸ್ತಾ ಹೋಗ್ತಿದ್ದೀವಿ. ಒಂದು ಇಂಪಾರ್ಟೆಂಟ್ ವಿಷಯ ಏನಂದರೆ, ಇದಕ್ಕೆ ಒಂದು ಹನಿ ನೀರು ಕೂಡ ಹೋಗಬಾರ್ದು. ಸೊ ಬರೀ ಬೆಲ್ಲ ಹಾಕಬೇಕು. ಬೆಲ್ಲನ ಸ ಬೇರೆ ಏನು ನೀರಲ್ಲಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ಹಾಕ್ಬಾರ್ದು. ಸೊ ಡೈರೆಕ್ಟಾಗಿ ಬೆಲ್ಲನ ಪುಡಿ ಮಾಡ್ಕೊಂಡು ಹಾಕ್ಕೊಳ್ಳಿ. ಸೊ ಮಾಡ್ಕೊಂಡಾದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ಅದನ್ನು ಏರ್ ಟೈಟ್ ಕಂಟೈನರ್ ಬಾಕ್ಸ್ ಅಲ್ವಾ ಇದು, so box air tight container ಕ್ಯಾಪ್ನ ಟೈಟಾಗಿ ಕ್ಲೋಸ್ ಮಾಡಿ. ಇದು ತುಂಬ important. Air tight container cap air leak out ಆಗಬಾರ್ದು ಬಾಕ್ಸಿಂದ ಅಥವಾ ಕಂಟೈನರಿಂದ. ಹಾಗೇ ಹೊರ್ಗಡೆ ಇರೋ ಗಾಳಿ ನಮ್ಮ ಈ ಏರ್ ಟೈಟ್ ಕಂಟೈನರ್ ಒಳಗಡೆ ಹೋಗಬಾರ್ದು. ಸೊ ಅದಕ್ಕೆ ಬಾಕ್ಸ್ನ ಟೈಟಾಗಿ ಮುಚ್ಚೋದು ತುಂಬ ಅತ್ಯವಶ್ಯಕ. ಸೊ ಇದನ್ನು ಹೆಂಗೆ ಬಳಸೋದು?
ಹ್ಯೂಮಿಕ್ ಆ್ಯಸಿಡ್ಡು ಸ್ಪ್ರೇ ಕೂಡ ಮಾಡ್ಬೋದು ಅಥವಾ ಡ್ರೆಂಚ್ ಕೂಡ ಮಾಡ್ಬೋದು. ಸ್ಪ್ರೇ ಮಾಡ್ತೀನಿ ಅಂದರೆ ಸಿಕ್ಸ್ಟೀನ್ ಲೀಟರ್ ಸ್ಪ್ರೇ ಪಂಪ್ಗೆ ಒಂದು two hundred to three hundred M L solution ಹಾಕೋಬೋದು. ಇಲ್ಲ ಅಂದರೆ ಡ್ರೆಂಚ್ ಮಾಡ್ತೀನಿ ಅಂದರೆ ಟೂ ಹಂಡ್ರೆಡ್ ಲೀಟರ್ ಡ್ರಮ್ಗೆ ಐದು ಲೀಟ್ರು ನಾವೇನು ಪ್ರಿಪೇರ್ ಮಾಡಿದ್ದೀವಿ ಅದನ್ನು ಮಿಕ್ಸ್ ಮಾಡಿ ವೆಂಚುರಿಯಲ್ಲಿ ಬಿಟ್ಬಿಡ್ಬೋದು. ಇದು ಒಂದು ಎಕರೆಗೆ ಸಾಕಾಗುತ್ತೆ. ಸೊ ನೀವು ಮತ್ತೆ ಏನು ಇಂಪಾರ್ಟೆಂಟ್ ಅಂದರೆ ಇದನ್ನು ಪ್ರತಿದಿನ ಇದನ್ನು ಎರಡು ದಿನ ಇಡಬೇಕು. ಎರಡು ದಿನ ತನಕ ಒಂದು ಮೂರು ಸರಿ ಈ ಬಾಕ್ಸಲ್ಲಿ ಏನು ಸಲ್ಯೂಷನ್ ಇದೆ ಆ ಸಲ್ಯೂಷನ್ನ ಸ್ವಲ್ಪ ಅಳ್ಳಾಡಿಸ್ಬಿಟ್ಟು ನಾವು ಟ್ಯಾಪಲ್ಲಿ ಟ್ಯಾಪ್ನ ಓಪನ್ ಮಾಡಿಕೊಂಡ್ರೆ ಏರ್ ಔಟ್ ಆಗುತ್ತೆ. ಇದು ಹಳೇ ಗಂಜಲ, ಇದು ಹೊಸ ಗಂಜಲ, ಅಂದರೆ ಹಳೆ ಹ್ಯೂಮಿಕ್ ಆ್ಯಸಿಡ್ಡು, ಹೊಸ ಹ್ಯೂಮಿಕ್ ಆ್ಯಸಿಡ್ಡು. ಸೊ ನಾನಿವಾಗ ಹಳೆ ಹ್ಯೂಮಿಕ್ ಆ್ಯಸಿಡ್ನ ಸದ್ಯದಲ್ಲೇ ಯೂಸ್ ಮಾಡಿ ತೋಟದಲ್ಲಿ ಯೂಸ್ ಮಾಡಿ ರಿಸಲ್ಟ್ ಹೆಂಗೆ ಬಂತು ಅಂತ ಹೇಳ್ತೀನಿ. ಸೊ ನಿಮಗೂ ಇಷ್ಟ ಆದರೆ ಲೈಕ್ ಮತ್ತು ಶೇರ್ ಮಾಡಿ. Thank you very much.